ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome to my channel. ನಾನು ನೋಡಿ ಇವತ್ತೊಂದು ಡಿಶ್ ಜೊತೆ ಬರ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ನೋಡಿ. ಮತ್ತು ನನ್ನ ಮಗ ಮಾಡಿಕೊಡು ಮಾಡಿಕೊಡು ಅಂತ ಹೇಳ್ತಾ ಇದ್ದ, ಹಾಗಾಗಿ ಮಾಡ್ತಾಯಿದ್ದೀನಿ. ಉತ್ತರ ಕರ್ನಾಟಕ ಸ್ಪೆಷಲ್ recipe ಇದು. ಮಾವಿನ ಹಣ್ಣಿದ್ರಂತೂ ಇದು ತುಂಬ ಟೇಸ್ಟ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ ನೋಡಿ. ಮಾವಿನ ಸೀಸನಲ್ಲಿ ಮಾಡಬೇಕು, ಆದರೆ ನಾನು ಇವಾಗ ನನ್ನ ಮಗ ಬೇಕು ಬೇಕು ಅಂತ ಇದ್ದ, ಅದಕ್ಕೆ ಮಾಡ್ತಾಯಿದ್ದೀನಿ ನೋಡಿ. ಇದು ನೋಡಿ ದಪ್ಪನೇ, ಸ್ವಲ್ಪ ದಪ್ಪ ದಪ್ಪ ಒಡೆದಿರೋ ಗೋಧಿ ಹಿಟ್ಟಿರಬೇಕು. ಗೋಧಿ ಹಿಟ್ಟು ತೊಗೋಬೇಕು. ತೊಗೊಂಡು ಈ ಥರ ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು ನೋಡಿ. ಇದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಎಲ್ಲ ಚೆನ್ನಾಗಿ ಹಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಸ್ವಲ್ಪ ಬರೀ ಸಣ್ಣ ರವೆ ಥರ ಹಿಟ್ಟಿರ್ಬೇಕು ನೋಡಿ. ಈ ಥರ ಹಿಟ್ಟು ಮಾಡಿಕೊಂಡು ಇದರಲ್ಲಿ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರವೆ ರವೆ ಇದೆ ನೋಡಿ. ಈ ಥರ ಮೆತ್ತ ಚಿಕ್ಕ, ತುಂಬ ಸಣ್ಣದಿರಬಾರ್ದು, ಮತ್ತು ಸ್ವಲ್ಪ ಮೀಡಿಯಮ್ ಅಂದರೆ ಚಿರೋಟಿ ರವೆ ಇರುತ್ತಲ್ಲ ಆ ಥರ ಇರಬೇಕು. ಅದನ್ನು ಚೆನ್ನಾಗಿ ಎಣ್ಣೆ ಮಿಕ್ಸ್ ಮಾಡಿಕೊಂಡು ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಗಟ್ಟಿ ನಾದ್ಕೋಬೇಕು ನೋಡಿ. ಹಿಟ್ಟು ತುಂಬ ಅಳಸ ಅಂದರೆ ಸಡಿಲವಾಗಿರಬಾರ್ದು, ಅಂದರೆ ಚೆನ್ನಾಗಾಗುತ್ತೆ. ಹಾಗಾಗಿ ಈ ಥರ ಗಟ್ಟಿ ನಾದ್ಕೋಬೇಕು. ಹಿಟ್ಟು ಗಟ್ಟಿ ನಾದ್ಕೊಂಡು ಇಟ್ಕೋಬೇಕು. ಮತ್ತು ಸ್ವಲ್ಪ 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 ನೀರು ಹಾಕಿ ಹಿಟ್ಟನ್ನು ನಾದ್ಕೋಬೇಕು ನೋಡಿ. ಈ ಥರ ನಾಡ್ಕೊಂಡು ಇಟ್ಕೋಬೇಕು ನೋಡಿ. ನಾನು ಇವಾಗ ಸ್ವಲ್ಪ ನೀರು ಹಾಕಿದ್ದೀನಿ. ಸ್ವಲ್ಪ ನೀರು ಹಾಕಿ ಮತ್ತೆ ನೀರು ನೋಡಿ ಬೇಕಾದಾಗ ಬೇಕಾದಾಗ ನೀರು ಹಾಕೋತೀನಿ ನೋಡಿ, ಆ್ಯಡ್ ಮಾಡಿಕೊಂಡು. ಮತ್ತು ಇದು ನಾದ್ಕೋಬೇಕು. ಹಿಟ್ಟು ಸ್ವಲ್ಪ ಗಟ್ಟಿ ಇರಬೇಕು. ಚಪಾತಿಗೆ ಮೆತ್ತಗೆ ಬೇಕಿರುತ್ತಲ್ವ, ಇದಕ್ಕೆ ದಪ್ಪ ಇರಬೇಕು, ಸ್ವಲ್ಪ ಗಟ್ಟಿ ಇರಬೇಕು. ಗಟ್ಟಿ ಇದ್ರೇ ಚೆನ್ನಾಗಿ ಬರುತ್ತೆ ಮತ್ತು ಚೆನ್ನಾಗಾಗುತ್ತೆ. ಹಾಗಾಗಿ ಈ ಥರ ನಾದ್ತಾಯಿದ್ದೀನಿ ನೋಡಿ. ನಾದ್ಕೊಂಡು ಇಟ್ಕೋಬೇಕು ನೋಡಿ. ಇವಾಗ ನೋಡಿ ನಾದಿದ್ದೀನಿ ನೋಡಿ, ರೆಡಿ ಮಾಡ್ಕೊಂಡಿದ್ದೀನಿ. ಈ ಥರ ಗಟ್ಟಿ ಇದೆ ನೋಡಿ, ಗಟ್ಟಿ ಇರಬೇಕು ಹಿಟ್ಟು ಅಂದ್ರೇ ಚೆನ್ನಾಗಿ ಬರುತ್ತೆ ಇದು. ಹಾಗಾಗಿ ನಾದ್ಕೋಬೇಕು. ಈ ಥರ ನಾದ್ಕೊಂಡು ಸ್ವಲ್ಪ ಬುಟ್ಟಿ ಏನಾದರೂ ಪಾತ್ರೆ ಏನಾದರೂ ಮುಚ್ಚಿ ಮೇಲೆ ಇಡಬೇಕು ನೋಡಿ. ಈ ಥರ ಮುಚ್ಚಿಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಮತ್ತೆ ಚೆನ್ನಾಗಾಗುತ್ತೆ. ಮತ್ತು ಎಲ್ಲ ಏನು ಮಾಡ್ಕೋಬೇಕು, ಇವಾಗ ಕಟ್ ಮಾಡಿ ಇಟ್ಕೋಬೇಕು. ಈ ಥರ ಕಟ್ ಮಾಡಿದ್ದೀನಿ ನೋಡಿ, ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ ಮಾಡ್ಕೊಂಡು ಇಟ್ಕೊಂಡು ಅದನ್ನು ಇವಾಗ ಮಾಡ್ಕೋಬೇಕು. ಈ ಥರ ದಪ್ಪ ಬೇಕಾದರೆ ದಪ್ಪ ಮಾಡ್ಕೋಬೋದು ಮತ್ತು ಚಪಾತಿ, ಇಲ್ಲಾಂದರೆ ತೆಳ್ಳಗೆ ಬೇಕಾದ್ರೆ ಮಾಡ್ಕೋಬೋದು. ದಪ್ಪ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ಮೀಡಿಯಮ್ ಮಾಡ್ಕೊಂಡಿದ್ದೀನಿ, ಜಾಸ್ತಿ ದಪ್ಪನೂ ಇಲ್ಲ ಮತ್ತು ಜಾಸ್ತಿ ತೆಳ್ಳಗೂ ಇಲ್ಲ. ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಈ ಹಿಟ್ಟು ಮಾಡ್ಕೊಂಡಿದ್ರೆ ಗೊತ್ತಾಗುತ್ತಲ್ವ, ಈ ಥರ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಚಪಾತಿ ಮಾಡ್ಕೋಬೇಕು ನೋಡಿ. ಈ ಥರ ಫೋಲ್ಡ್ ಮಾಡಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಇವಾಗ ಮಾಡಿದ್ದೀನಿ ನೋಡಿ, ರೆಡಿ ಮಾಡಿಕೊಂಡು ಈ ಥರ ಡಾಟ್ಸ್ ಹಾಕಬೇಕು. ಮೇಲೆ ಡಾಟ್ಸ್ ಹಾಕಿ ಹಂಚಿನ ಮೇಲೆ ಎಣ್ಣೆ ಹಾಕಿ, ಎಣ್ಣೆ ಮೇಲೆ ಎಣ್ಣೆ ಹಾಕಿ ಅದ್ರ ಮೇಲೆ ಈ ಥರ ಚಪಾತಿ ಹಾಕ್ಕೊಂಡು ಬೇಯಿಸ್ಕೋಬೇಕು ನೋಡಿ. ಮತ್ತು ಚೆನ್ನಾಗಿ ಅಂದರೆ ಲೋ ಫ್ಲೇಮ್ ಇರಬೇಕು, ಉರಿ ಜಾಸ್ತಿ ಉರಿ ಇರಬಾರ್ದು. ಈ ಥರ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇದು ನಾದ್ಕೊಂಡು ಈ ಥರ ಚಿಕ್ಕ ಚಿಕ್ಕದು ಮಾಡ್ಕೊಳ್ಳಿ, ಇಲ್ಲಾಂದರೆ ದಪ್ಪ ಬೇಕಾದರೆ ದಪ್ಪ ಮಾಡ್ಕೋಬೋದು. ಮಾಡಿಕೊಂಡು ಈ ಥರ ಲೋ ಫ್ಲೇಮಲ್ಲಿ ಚೆನ್ನಾಗಿ ಹಾಕೋ ಒಂದು ಬೇಯಿಸ್ಕೋಬೇಕು ನೋಡಿ. ಈ ಥರ ಮತ್ತೊಂದು ಮಾಡಿದ್ದೀನಿ ನೋಡಿ, ಇದನ್ನು ದಪ್ಪನೇ ಇದೆ. ಸ್ವಲ್ಪ ದಪ್ಪ ಇದ್ರೇ ಚೆನ್ನಾಗಾಗುತ್ತೆ, ಹಾಗಾಗಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ನೋಡಿ ಇದು ಒಲೆ ಮೇಲೆ ಬೇಯಿಸ್ತಾ ಇದ್ದೀನಿ.
ಮತ್ತು ಇದಕ್ಕೆ ಇವಾಗ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾ ಇದನ್ನು ಬೇಯಿಸ್ಕೊತಾ ಹೋಗ್ಬೇಕು ನೋಡಿ. ಈ ಥರ ಬೇಯಿಸ್ಕೊತಾ ಇದ್ದೀನಿ ನೋಡಿ. ನಾನು ಜಾಸ್ತಿ ಒಲೆ ಮೇಲೆ ಅಡುಗೆ ಮಾಡ್ತೀನಲ್ವ, ಹಾಗಾಗಿ ಅಡುಗೆ ಮಾಡೋದು ಒಲೆ ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಮತ್ತು ಜಾಸ್ತಿ ಡಾಗ್ ಬೀಳಬಾರ್ದು, ಅಂದರೆ ಮೇಲೆ ಡಾಟ್ಸ್ ಬೀಳಬಾರ್ದು, ಅಷ್ಟು ವೈಟ್ ಇರಬೇಕಂದ್ರೆ ಚೆನ್ನಾಗಾಗುತ್ತೆ ಅಲ್ವಾ, ಸ್ವೀಟು ಚೆನ್ನಾಗಾಗುತ್ತೆ. ಮತ್ತು ಈ ಥರ ಮಾಡಿದ್ದೀನಿ ನೋಡಿ, 2-3 ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡು ಇವಾಗ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಲಿ ಹಾಕ್ಕೋಬೇಕು. ಮಿಕ್ಸಿಯಲ್ಲಿ ಹಾಕ್ಕೊಂಡು ಈ ಥರ ರೆಡಿ ಮಾಡ್ಕೋಬೇಕು ನೋಡಿ. ನೋಡಿ ಇವಾಗ ಮಾಡ್ತಾಯಿದ್ದೀನಿ ನೋಡಿ, ಮಿಕ್ಸಿಯಲ್ಲಿ ಹಾಕ್ತಾಯಿದ್ದೀನಿ. ಒಂದೊಂದು ಚಪಾತಿ ಮಾಡಿಕೊಂಡು ಒಂದೊಂದು ಚಪಾತಿನ ಮಿಕ್ಸಿಯಲ್ಲಿ ಹಾಕಿ ಈ ಥರ ದಪ್ಪ ಮಾಡ್ಕೋತಾ ಇದ್ದೀನಿ, ಮಿಕ್ಸಿ ಮಾಡ್ಕೋತಾ ಇದ್ದೀನಿ ನೋಡಿ. ಇಷ್ಟು ಮಾಡಿಟ್ಕೊಂಡಿದ್ದೀನಿ, ಮಾಡಿಟ್ಕೊಂಡು ಮಾಡ್ತಾಯಿದ್ದೀನಿ ನೋಡಿ. ನನ್ನ ಚಿಕ್ಕ ಮಗ ಮಾಡಿಕೊಡು ಮಮ್ಮಿ ಮಾಡಿಕೊಡು ಅಂತ ಬೇಡ ಕೇಳ್ತಾ ಇದ್ದ, ಹಾಗಾಗಿ ಮಾಡಿದ್ದೀನಿ ನೋಡಿ. ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ಇಷ್ಟೆಲ್ಲ ರೆಡಿಯಾಗಿದೆ. ಇವಾಗ ಇದರಲ್ಲಿ ಇವಾಗ ಸಕ್ಕರೆ ಬೇಕಾದರೆ ಸಕ್ಕರೆ ಆ್ಯಡ್ ಮಾಡ್ಕೋಬಹುದು, ಮತ್ತು ಇಲ್ಲಾಂದರೆ ಬೆಲ್ಲ ಬೇಕಾದರೆ ಬೆಲ್ಲನೂ ಆ್ಯಡ್ ಮಾಡ್ಕೋಬಹುದು. ನಾನು ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಕ್ಕರೆ ಆ್ಯಡ್ ಮಾಡ್ಕೋಬೇಕು. ಇವಾಗ ಸಕ್ಕರೆ ಹಾಕಿದ್ದೀನಿ ನೋಡಿ. ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಲ್ಲ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು ನೋಡಿ. ಹಿಟ್ಟಲ್ಲಿ ಯಾವಾಗ ಇದಕ್ಕೆ ಲಕ್ಷ್ಯ ಇಟ್ಕೊಳ್ಳಿ, ಯಾಕಂದರೆ ಹಿಟ್ಟಲ್ಲಿ ಉಪ್ಪು ಹಾಕಬಾರ್ದು, ಮತ್ತು ಇಲ್ಲೇ ಹಾಕಬೇಕು. ಹಾಗಾಗಿ ಇಲ್ಲಿ ಹಾಕೋತಾ ಇದ್ದೀನಿ ನೋಡಿ. ನನ್ನ ವಿಡಿಯೋನ ಯಾರು ನೋಡ್ತಾ ಇದ್ದೀರೋ ಅವರು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಅಂದರೆ ನಾನು ಯಾವುದೇ ವಿಡಿಯೋಸ್ ಹಾಕಿದರೂ ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ. ಮತ್ತು ನನಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಅಲ್ಲೇ ಆ ಲೈಕ್ ಬಟನ್ ಮುಂದೆಗಡೆ ಹೈಪ್ ಅಂತ ಇರುತ್ತೆ, ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇವಾಗ ಕೊಬ್ಬರಿ ಹಾಕೋತಾ ಇದ್ದೀನಿ ನೋಡಿ. ಇದ್ರಾಗ ಇವಾಗ ಮಿಕ್ಸಿ ಮಾಡಿದ್ದೀನಿ ಕೊಬ್ಬರಿಗೆ ಚಿಟ್ರು ಕೊಬ್ಬರಿನ ಮಿಕ್ಸಿ ಮಾಡಿದ್ದೀನಿ. ಮತ್ತು ಇದು ಪುಟಾಣಿ ಅಂತ ಇರುತ್ತಲ್ವ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಕಡಲೆ ಬೇಳೆದಿರುತ್ತಲ್ವ, ಅಂಗಡೀಲಿ ಸಿಗುತ್ತಲ್ವ, ಅದು ತಂದಿರುತ್ತೆ, ಅದನ್ನು ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಕೊಬ್ಬರಿ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಕೊಬ್ಬರಿ ಹಾಕಿದ್ದೀನಿ. ಅಂದರೆ ನಮ್ಮ ಮನೇಲಿ ಗಿಡ ಇದೆ ಅಲ್ವ ತೆಂಗಿಂದು, ಹಾಗಾಗಿ ಜಾಸ್ತಿ ಹಾಕಿದ್ದೀನಿ. ಇಲಾಚಿ ಪುಡಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ ನೋಡಿ. ಫ್ಲೇವರ್ ಸಲುವಾಗಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕಬೇಕು, ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಅಂದರೆ ಜಾಸ್ತಿ ಹಾಕಬಾರ್ದು, ಸ್ವಲ್ಪನೇ ಹಾಕ್ಕೋಬೇಕು. ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಉಪ್ಪು ಹಾಕ್ಕೊಂಡು ಈಗ ಚೆನ್ನಾಗಿ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಎಷ್ಟಾಯಿತು ಅಷ್ಟು ಎಲ್ಲ ಕಡೆ ಸಕ್ಕರೆ ಮಿಕ್ಸ್ ಆಗೋ ಹಾಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಕೈ ಆಡಿಸ್ತಾ ಇರಬೇಕು ಮತ್ತು ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ. ನಾನು ಹಾಕಿದ್ದೀನಿ ಇವಾಗ ಎಲ್ಲ ಮಸಾಲೆ ಹಾಕ್ಕೊಂಡು ರೆಡಿಯಾಗಿದೆ. ಕೊಬ್ಬರಿ ಹಾಕಿದ್ದೀನಿ, ಸಕ್ಕರೆ ಹಾಕಿದ್ದೀನಿ, ಏಲಕ್ಕಿ ಪುಡಿ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ. ಮತ್ತು ಪುಟಾಣಿ ಅಂತ ಅಂತೀವಲ್ಲ, ಕಡಲೆ ಬೇಳೆದಿರುತ್ತಲ್ವ, ಅಂಗಡೀಲಿ ಸಿಗುತ್ತಲ್ವ, ಅದು ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಪ್ಲೇಟ್ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಒಂದು ಕಡೆ ಸಾರು ಹಾಕ್ಕೊಂಡಿದ್ದೀನಿ, ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ಇವಾಗ ಇದರಲ್ಲಿ ಇದು ಹಾಕೋತಾ ಇದ್ದೀನಿ ನೋಡಿ. ಇದು ಹಾಕ್ಕೊಂಡು ಇದ್ರ ಮೇಲೆ ಬಿಸಿ ಬಿಸಿ ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡಿದರೆ ಇದ್ರ ಮುಂದೆ ಯಾವುದು ಊಟ ಇಲ್ಲ ನೋಡಿ, ಸೂಪರಾಗಿರುತ್ತೆ. ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಇವಾಗ ಬಿಸಿ ಬಿಸಿ ಹಾಲು ಹಾಕ್ತಾಯಿದ್ದೀನಿ ನೋಡಿ. ಹಾಲು ಹಾಕ್ಕೊಂಡು ಮೇಲ್ಗಡೆ ತುಪ್ಪ ಹಾಕೋಬೇಕು. ಊಟ ಮಾಡಿದರೆ ಸೂಪರಾಗಿರುತ್ತೆ. ಎಂಥ ಹಲ್ಲಿಲ್ಲದ ವಯಸ್ಸಾದರೂ ಕೂಡ ಊಟ ಮಾಡ್ಬೋದು, ಅಷ್ಟು ಸ್ಮೂತಾಗಿರುತ್ತೆ ಮತ್ತು ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೋಡ್ಕೊಳ್ಳಿ, ತುಪ್ಪ ಹಾಕ್ತಾಯಿದ್ದೀನಿ. ಈ ಥರ ಹಾಕ್ಕೊಂಡು ಊಟ ಮಾಡಿದರೆ ಇದೊಂದು ಅಮೃತದ ಥರ ಇರುತ್ತೆ. ಇದ್ರ ಜೊತೆ ರಸ, ಮಾವಿನ ಹಣ್ಣಿನ ರಸ ಇದ್ರಂತೂ ಸೂಪರಾಗಿರುತ್ತೆ ನೋಡಿ.
ಟೇಸ್ಟು ಸೂಪರಾಗಿರುತ್ತೆ. ಇದಕ್ಕೆ ಮಾಲ್ದಿ ಅಂತಲೂ ಕರೀತಾರೆ, ಮಲೋದಿ ಅಂತಲೂ ಕರೀತಾರೆ. ನಮ್ಮ ಕಡೆ ಅಂತೂ ಮಲೋದಿ ಅಂತ ಕರೀತಾರೆ. ನಿಮ್ಮ ಆ ಕಡೆ ಉತ್ತರ ಕರ್ನಾಟಕ ಸ್ಪೆಷಲ್ ಊಟ ಅಂದರೆ ಇದು ಮಲೋದಿ. ಮಲೋದಿನೂ ಅಂತಾರೆ ಮತ್ತು ಮಾಲ್ದಿನೂ ಅಂತಾರೆ ನೋಡಿ. ರೆಡಿ ಮಾಡ್ಕೊಂಡಿದ್ದೀನಿ, ಮಾಡ್ಕೊಂಡಿಟ್ಟಿದ್ದೀನಿ. ಸಾಯಂಕಾಲ ನನ್ನ ಮಕ್ಕಳು ಸ್ಕೂಲಿಂದ ಬಂದಮೇಲೆ ಊಟ ಮಾಡಿದರು. ಸೂಪರಾಗಿದೆ ಮಮ್ಮಿ ಅಂತ ಹೇಳಿದರು. ನೀವು ನೋಡಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋಗೆ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ, ಮತ್ತು ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank.